ನಮಸ್ತೆ ಮೈಸೂರಿಗೆ. ನಮಸ್ತೆ ಮೈಸೂರಿಗೆ.
ಮೈಸೂರು ರಂಗಾಗೈತು, ನಮ್ಮ ಮೈಸೂರು ರಂಗಾಗೈತು.
ಮೈಸೂರು ಮಹಾನಗರಿಗೆ ಮೈಸೂರು ಆಕಾಶವಾಣಿಯ ವಾರದ ನಮನ ನಾಳೆ ಬೆಳಿಗ್ಗೆ 8:35 ಕ್ಕೆ. ಗುಣಾಂಬ ಟ್ರಸ್ಟ್ ಮುಖಾಂತರ ಸರ್ದಾರ್ ಕಾಂತರಾಜ ಅರಸರು ಬಡ ತಾಯಂದಿರಿಗೆ ದೇವರಾದ ಕತೆ, ಪಿವಿ ನಂಜರಾಜ ಅರಸವರ ಜೊತೆ ಮಾತುಕತೆ, ಮೈಸೂರಿನ ಮನಮೋಹಕ ಸಾಲು ಮರಗಳ ಲೋಕ ಪತ್ರಕರ್ತ ಗೌರಿ ಸತ್ಯ ಅವರಿಂದ ವಿವರಗಳು, ಶ್ರೀರಂಗಪಟ್ಟಣದ ಶ್ರೀಮತಿ ಆರ್ ಜಮುನಾ ಸಣ್ಣವಳಿರುವಾಗ ಶ್ರೀ ಮನ್ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರನ್ನ ನೋಡಿದ ಪ್ರಸಂಗಗಳು ಮತ್ತು ಐತಿಹಾಸಿಕ ಆನೆ ಸಾರೋಟ್ ರಸ್ತೆಯ ಈಗಿನ ಅವಸ್ಥೆ ಮೈಸೂರು ಉಮೇಶ್ ವರದಿ. ನಾಳಿನ SMS ವಿಷಯ, ನಿಮ್ಮಲ್ಲಿ ಯಾರಾದರೂ ಮಹಾರಾಜ ಜಯಚಾಮರಾಜೇಂದ್ರ ಒಡೆಯರ್ ಅವರನ್ನ ನೋಡಿದ್ದೀರಾ ಅಥವಾ ಅವರನ್ನ ನೋಡಿದವರನ್ನ ನೋಡಿದ್ದೀರಾ? ನಮ್ಮ ದೂರವಾಣಿ ಸಂಖ್ಯೆ 9449068518. ಕೇಳಿ ನಾಳೆ ಬೆಳಿಗ್ಗೆ 8:35 ಕ್ಕೆ.
ನಮಸ್ತೆ ಮೈಸೂರಿಗೆ. ನಮಸ್ತೆ ಮೈಸೂರಿಗೆ. ನಮಸ್ತೆ.